ನವಂಬರ್ 17 ಮತ್ತು 18ನೇ ತಾರೀಕು ಹಾಸನದ ರಂಗೋಲಿ ಹಳ್ಳದಲ್ಲಿರ್ತಕ್ಕಂಥ ನೀಲಕಂಠೇಶ್ವರ ಸಮುದಾಯ ಭವನದಲ್ಲಿ ನಡೀತಾ ಇದೆ. ಯಾವುದೇ ಒಂದು ಕಮ್ಯುನಿಸ್ಟ್ ಪಕ್ಷಗಳಿಗೆ ಅದರ ಸಮ್ಮೇಳನಗಳು ಅತ್ಯಂತ ಮಹತ್ವ ಇರ್ತಕ್ಕಂಥ ಮೈಲಿಗಲ್ಲುಗಳು. ಯಾಕೆ ಕಮ್ಯುನಿಸ್ಟ್ ಪಕ್ಷಗಳಿಗೆ ಸಮ್ಮೇಳನಗಳು ಮಹತ್ವದ ಮೈಲಿಗಲ್ಲು ಅಂತಂದರೆ, ಕಳೆದ ಹಿಂದಿನ ಸಮ್ಮೇಳನದಿಂದ ಇಲ್ಲಿಯವರೆಗೆ ಅವರು ತಗೊಂಡಿರ್ತಕ್ಕಂಥ ತೀರ್ಮಾನಗಳು ಮತ್ತು ನಡೆಸಿರ್ತಕ್ಕಂಥ ಹೋರಾಟಗಳು, ಜನರ ಮಧ್ಯೆ ಹೋಗಿರ್ತಕ್ಕಂಥ ವಿಚಾರಗಳು ಮತ್ತು ಈ ಆಯಾ ಸ್ಥಳದ ರಾಜಕೀಯ ಸನ್ನಿವೇಶಗಳ ಬಗ್ಗೆ ಬಹಳ ಗಂಭೀರವಾದ ಚರ್ಚೆಯನ್ನು ನಡೆಸಿ ಮುಂದೆ ಆಗಬೇಕಾಗಿರ್ತಕ್ಕಂಥ ಸಂಘಟನಾ ಕೆಲಸಗಳು ಮತ್ತು ಭವಿಷ್ಯದ ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡಲಾಗುತ್ತೆ, ನಿರ್ಣಯ ತಗೊಳ್ಳಲಾಗುತ್ತೆ ಮತ್ತು ಹೊಸ ನಾಯಕತ್ವವನ್ನು ಪ್ರತಿ 3 ವರ್ಷಕ್ಕೊಮ್ಮೆ ಸಮ್ಮೇಳನ ನಡೆಸಿ ಹೊಸ ನಾಯಕತ್ವ ಆಯ್ಕೆ ಮಾಡ್ತಕ್ಕಂಥ ಒಂದು ಸಮ್ಮೇಳನ ಆಗಿದೆ. ಮತ್ತು ಈ ಸಮ್ಮೇಳನ ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷದ ಬೇರೆ ಬೇರೆ ಸಮಿತಿಗಳು, ಶಾಖೆಗಳು, ಅದರ ಆಧಾರದಲ್ಲಿ ಅಲ್ಲಿರ್ತಕ್ಕಂಥ ಆಂತರಿಕ ಪ್ರಜಾಸತ್ತಾತ್ಮಕ ರೀತಿಯ ಸಮ್ಮೇಳನದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪ್ರತಿನಿಧಿಗಳು ಸುಮಾರು 150 ಪ್ರತಿನಿಧಿಗಳು ಅವತ್ತಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಒಂದು ಲಿಖಿತ ವರದಿಯನ್ನ ಮಂಡಿಸಲಾಗುತ್ತೆ. ಮಂಡಿಸಿ ಅಲ್ಲಿ ಚರ್ಚೆ ಮಾಡಿ ಸಮ್ಮೇಳನ ನಡೆಸ್ತಾರೆ. ಸೊ ಇನ್ನೊಂದು ವಿಶೇಷ ಏನಂತಂದ್ರೆ, ನಿರ್ದಿಷ್ಟವಾಗಿ ಈ ಬಾರಿ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತ ಹಲವಾರು ನಿರ್ಣಯಗಳನ್ನ ಈ ಸಮ್ಮೇಳನ ಕೈಗೊಳ್ತಾ ಇದ್ದೀವಿ. ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಕೋಮು ಸೌಹಾರ್ದತೆಯ ವಿಚಾರಗಳು, ಜಾತಿ ಅಸ್ಪೃಶ್ಯತೆಯ ತಾರತಮ್ಯದ ಪ್ರಶ್ನೆಗಳು, ಲಿಂಗ ತಾರತಮ್ಯದ ಪ್ರಶ್ನೆಗಳು, ರೈತರು, ಕಾರ್ಮಿಕರು ಮತ್ತು ಯುವಜನರ ಉದ್ಯೋಗದ ಪ್ರಶ್ನೆಗಳ ಕುರಿತು ಹಲವಾರು ನಿರ್ಣಯಗಳನ್ನ ಮಂಡಿಸಿ ನಾವು ಚರ್ಚೆ ಮಾಡಲಿಕ್ಕಿದ್ದೇವೆ. ಆ ನಿರ್ಣಯಗಳ ಆಧಾರದಲ್ಲಿ ಮುಂದಿನ 3 ವರ್ಷಗಳ ಕಾಲ ಒಂದು ಬೃಹತ್ ಚಳವಳಿಯನ್ನ ಹಾಸನದಲ್ಲಿ ಕಟ್ಟಬೇಕು ಅನ್ನುವಂಥದ್ದು ನಮ್ಮ ಈ ಸಮ್ಮೇಳನದ ಉದ್ದೇಶ ಆಗಿದೆ. ಈಗ ಕಳೆದ 3 ವರ್ಷಗಳಲ್ಲಿ ಹಲವಾರು ವಿಚಾರಗಳಲ್ಲಿ ನಮ್ಮ ಪಕ್ಷ ಮತ್ತು ನಮ್ಮ ಪಕ್ಷದ ಸಹಭಾಗಿಯಾಗಿರ್ತಕ್ಕಂಥ ಸಾಮೂಹಿಕ ರಂಗಗಳ ಮುಖಾಂತರ ಹಲವಾರು ವಿಚಾರಗಳನ್ನ ನಾವು ಮಧ್ಯಪ್ರವೇಶ ಮಾಡಿದ್ದೀವಿ. ಅದು ಜಿಲ್ಲೆಯ ಜಾತಿ ಮತ್ತು ಅಸ್ಪೃಶ್ಯತೆಯ ಸಾಮಾಜಿಕ ಪ್ರಶ್ನೆಗಳಿರ್ಬೋದು, ಆರ್ಥಿಕ ವಿಚಾರಗಳಿರ್ಬೋದು, ಕಾರ್ಮಿಕರ ಹೋರಾಟಗಳು, ರೈತರ ಪ್ರಶ್ನೆಗಳು, ಪರಿಸರದ ಪ್ರಶ್ನೆಗಳು ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳಾದ ಇಲ್ಲಿಯ ಒಬ್ಬ ಮಾಜಿ ಸಂಸದ ನಡೆಸುವಂಥ ದೊಡ್ಡ ಲೈಂಗಿಕ ಹಗರಣದ ವಿರುದ್ಧ ಮತ್ತು ಹಲವಾರು ಪ್ರಕರಣಗಳಲ್ಲಿ ನಮ್ಮ ಪಕ್ಷ ಮತ್ತು ಪಕ್ಷದ ಚಳವಳಿಗಳು ನೇರವಾಗಿ ಮಧ್ಯಪ್ರವೇಶ ಮಾಡಿದೆ. ಜಿಲ್ಲೆಯ ರಾಜಕಾರಣ ಮತ್ತು ಸಾಮಾಜಿಕ ವಿಚಾರಗಳಲ್ಲಿ ನಿರಂತರವಾದ ಹೋರಾಟವನ್ನು ನಾವು ನಡೆಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂತ, ಹಾಸನ ಜಿಲ್ಲೆಯ ರಾಜಕಾರಣ ಒಂದು ಪ್ರಗತಿಪರವಾಗಿ ಬದಲಾವಣೆ ಆಗಬೇಕು. ನಿರ್ದಿಷ್ಟವಾಗಿ ಜಿಲ್ಲೆಗೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಇವತ್ತಿನ ರಾಜಕಾರಣ ಮಾತಾಡಬೇಕಾಗಿದೆ. ಆದ್ರೆ ನಾವು ಇವತ್ತಿನ ಸಂದರ್ಭದಲ್ಲಿ ಏನ್ ನೋಡ್ತಾ ಇದೀವಿ, ಜಿಲ್ಲೆಯ ಪ್ರಶ್ನೆಗಳು ಇವತ್ತು ಗೌಣ ಆಗ್ತಾ ಇದೆ. ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ನೀರಾವರಿ ಯೋಜನೆ ಇರ್ಬೋದು, ಅಥವಾ ಜಿಲ್ಲೆಯ ಪರಿಸರದ ಪ್ರಶ್ನೆಗಳಿರ್ಬೋದು, ಕೈಗಾರಿಕೆಗಳು ತರ್ತಕ್ಕಂಥ ವಿಚಾರಗಳಿರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳು ಅದನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ. ಆಡಳಿತ ಇರ್ತಕ್ಕಂಥ ಕಾಂಗ್ರೆಸ್ ಇರ್ಬೋದು ಅಥವಾ ಹಿರಿಯರಿದ್ದಂಥ JDS ಇರ್ಬೋದು, ಕೇವಲ ಜಾತಿ ರಾಜಕಾರಣದಲ್ಲಷ್ಟೇ ಮುಳುಗಿ ಹೋಗ್ತಿದೆ ಹೊರತು ಅಥವಾ ಅಧಿಕಾರವನ್ನು ಹಿಡಿಯಕ್ಕಷ್ಟೇ ಇವತ್ತು ಮುಂದಾಗ್ತಿದೆ ಹೊರತು ನಿಜವಾದ ಪ್ರಶ್ನೆಗಳನ್ನ ಇವತ್ತು ತಗೊಂಡು ಹೋಗ್ತಾ ಇಲ್ಲ ಅನ್ನುವಂಥದ್ದು ನಾವು ಗಮನಿಸಿರ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಈ ಸಮ್ಮೇಳನದಲ್ಲಿ ಹಾಸನ ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಮತ್ತು ಸೌಹಾರ್ದ ಮತ್ತು ಸಮೃದ್ಧ ಹಾಸನ ಜಿಲ್ಲೆಯ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸಿನೊಂದಿಗೆ ಈ ಸಮ್ಮೇಳನ ನಡೆಸ್ತಾ ಇದ್ವಿ. ಈ ಸಮ್ಮೇಳನಕ್ಕೆ ಆರಂಭಕ್ಕೂ ಮುನ್ನ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಆಕರ್ಷಕ ಮೆರವಣಿಗೆಯನ್ನ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಹೇಮಾವತಿ ನಗರದಿಂದ ಸಮ್ಮೇಳನ ನಡೀತಕ್ಕಂಥ ಒಂದು ಸ್ಥಳದವರೆಗೂ ಒಂದು ಆಕರ್ಷಕ ಮೆರವಣಿಗೆ ನಡೆಸ್ತೀವಿ. ಅಲ್ಲಿ ಒಂದು ಸಾರ್ವಜನಿಕ ಸಭೆ ನಡೆಯುತ್ತೆ. ಆ ಸಾರ್ವಜನಿಕ ಸಭೆಗೆ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ GC Baiyareddy ಅವರು ಮತ್ತು ಸ್ವರ್ಣಲಕ್ಷ್ಮಿ ಅವರು ಬಂದು ಮಾತಾಡ್ತಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ನಮ್ಮ ಈ ಕಳೆದ 3 ವರ್ಷಗಳಲ್ಲಿ ನಮ್ಮನ್ನು ಅಗಲಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ನಾಯಕರ ನೆನಪಿಗೋಸ್ಕರ ಆ ಸಮ್ಮೇಳನದ ಸ್ಥಳಕ್ಕೆ ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅನ್ನೋ ನಗರ ಅನ್ನೋ ಹೆಸರನ್ನು ನಾಮಕರಣ ಮಾಡಿದ್ದಾರೆ. ಮತ್ತೆ ಆ ಸಭಾಂಗಣಕ್ಕೆ ಪಶ್ಚಿಮ ಬಂಗಾಳದ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ ಕಾಮ್ರೇಡ್ ಬುದ್ಧದೇವ್ ಭಟ್ಟಾಚಾರ್ಯ ಅವರ ಹೆಸರನ್ನು ಇಟ್ಟಿದ್ದಾರೆ. ಆ ಸಭಾಂಗಣದ ವೇದಿಕೆಗೆ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಆಗಿದ್ದಂಥ ಕಾಮ್ರೇಡ್ GV Sriram Reddy ಅವರ ಹೆಸರನ್ನು ಅದಕ್ಕೆ ನಾವು ನಾಮಕರಣ ಮಾಡಿದ್ದೇವೆ. ಸೊ ಒಟ್ಟು ಉದ್ದೇಶ ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಪ್ರಶ್ನೆಗಳ ಕುರಿತು ಮತ್ತೆ ಮುಂದೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳ ಕುರಿತು ಚರ್ಚೆ ನಡೆಯುತ್ತೆ. ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಸಮ್ಮೇಳನ. ಸೊ ಈ ಸಮ್ಮೇಳನವನ್ನ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ನಾವು ಬಹಿರಂಗಪಡಿಸಬೇಕು, ಅದರ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಗೋಷ್ಠಿಯನ್ನು ಕರೆದೇವೆ. ಸೊ ನಿಮ್ಮೆಲ್ಲರೂ ಕೂಡ ಮೊದಲನೇ ದಿನದ ಆರಂಭದ ಮೆರವಣಿಗೆ ಸಂದರ್ಭ ಮತ್ತು ಸಾರ್ವಜನಿಕ ಸಭೆಗೆ ತಮ್ಮೆಲ್ಲರನ್ನೂ ಕೂಡ ಆಹ್ವಾನ ಮಾಡುವ ಮುಖಾಂತರ.